ಕೊರಟಗೆರೆ ತಾಲೂಕಿನ ಕೋಲಾಳ ಹೋಬಳಿ ಮಾವತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಧ್ಯ ವೆಂಕಟಪುರ ಗ್ರಾಮದಲ್ಲಿ ಇನ್ನು ಮೂಲಭೂತ ಸೌಕರ್ಯಗಳು ಲಭ್ಯವಾಗಿಲ್ಲ. ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಊರಲ್ಲಿ ರಸ್ತೆ, ಚರಂಡಿ ಮತ್ತು ಬೀದಿ ಬೆಳಕುಗಳು ಇಲ್ಲದಿರುವುದರಿಂದ ರಾತ್ರಿಯಲ್ಲಿ ಜಿರಳೆ ಹೆಚ್ಚಾಗುತ್ತದೆ ಎಂದು ಗ್ರಾಮಸ್ಥ ರಂಗಶಾಮಯ್ಯ ತಿಳಿಸಿದ್ದಾರೆ.
ಏನು ಚರಂಡಿ ರೋಡು ಏನಿಲ್ವಲ್ಲ ಇದಕ್ಕೆ ಮನೆಗಳು?
ಅಯ್ಯೋ, ಈ ಊರೆಲ್ಲ ಐತೆ ಅಂತ ಗೌರ್ಮೆಂಟು ನೋಡಿಲ್ಲ, ಈ ಊರಾಗಿರೋ ಇದ್ದಿದ್ದು ನೋಡಿಲ್ಲ.
ಹಾಂ ಹಾಂ
ಬೇಜಾರ ಮಾಡ್ಕೋಬೇಡ್ರಿ ಹಿಂಗೆ ಹೇಳ್ದ ಅಂತ. ಪಾಪ್ರೂರು ಈ ಊರು.
ಹಾಂ ಹಾಂ ಮತ್ತೆ ಎಲ್ಲಿ ನೋಡ್ರಿ ಮನೆ ಮುಂದೆ ಬರೋದಕ್ಕೆ ನೋಡ್ರಿ ಜಾಗ ಈ ಥರ ನೋಡ್ರಿ ಎಲ್ಲ.
ಹಾಂ, ಅಯ್ಯೋ ಹೋಗಿ ಸರ್, ಏನು ಹೇಳಿ ಬೇಜಾರ ಮಾಡ್ಕೊಂತೀರ?
ಹಾಂ ಹಾಂ ಚರಂಡಿ ಎಲ್ಲ ಐತು ಅಲ್ಲಿ ಇಲ್ಲಿ?
ನಮ್ಮೂರಲ್ಲಿ ಬೇಜಾರಾಗ್ತಲ್ಲ. ಚರಂಡಿನೆಲ್ಲ ಯಾತ್ರದಿಲ್ಲ ಸರ್, ಯಾವ ಏನು ಮಾಡಲ್ಲ ಸರ್, ಏನು ಮಾಡಲ್ಲ.
ಹಾಂ ಹಾಂ ಯಾವ ಪಂಚಾಯತಿ ಬರುತ್ತೆ ಇದು?
ಇದು ಮಾತೂರು ಪಂಚಾಯತಿ ಸರ್.
ಹಾಂ ಯಾಕೆ ಮಾ ಯಾಕೆ ಮಾಡಿಲ್ವಂತೆ?
ಆಯ್ತು, ಅಯ್ಯೋ ಏನು ಮಾಡಲ್ಲ, ಅವ್ರ ಅನುಕೂಲ.
ಹಾಂ
ಚರಂಡಿ ಬಸ್ಸಲ್ಲ, ಸುತ್ತ ಬೀದಿ ಲೈಟ್ ಹಾಕಲ್ಲ, ಒಂದು ಇದು ಮಾಡಲ್ಲ, ಏನು ಅನುಕೂಲ ಇಲ್ಲ.
ಹಾಂ ಹ್ಞೂ
ಹಾಂ ಸರ್, ದಾರಿ ಐತಿ ಎಲ್ಲ ಹಿಂಗೆ ಹೋಗ್ಬೇಕು, ಬರ್ಬೇಕು, ಬರ್ರಿ ಸರ್. ಅಲ್ಲ ಸರ್, ಅಲ್ಲ ಸರ್, ಹುಳ ಹೊರಟು ನೀರು ಬಂದೆಲ್ಲ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಗಾಡಿ ಕೂಡ ಅನುಕೂಲ ಇಲ್ಲ. ಒಳಗೆ ಒಳಗೆ ಅಷ್ಟೇ
ಪಟ್ಟಣ ಮತ್ತು ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಬಹು ವರ್ಷಗಳಿಂದ ಈ ಗ್ರಾಮಕ್ಕೆ ಭೇಟಿ ನೀಡಿಲ್ಲ. ಗ್ರಾಮ ಸಭೆಗಳು ಹೆಸರು ಮಾತ್ರವಾಗಿದೆ ಮತ್ತು ನರೇಗಾ ಕಾಮಗಾರಿಗಳು ಕಣ್ಮರೆ ಇದ್ದಾವೆ ಎನ್ನುವ ಆರೋಪವಿದೆ. ಗ್ರಾಮದವರು ತಾಲೂಕು ಮತ್ತು ಪಂಚಾಯಿತಿ ಅಧಿಕಾರಿಗಳು ತಕ್ಷಣ ಸ್ಥಳ ವೀಕ್ಷಣೆ ಮಾಡಿ ಸೌಕರ್ಯ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ಮಾಡಲ್ಲ.
ಹಾಂ ನೋಡ್ರಿ ಎಲ್ಲ ಕಾಡು ಬೆಳ್ದಂಗೆ ಬೆಳೆದ್ಬಿಟ್ಟೈತೆ.
ಹಾಂ, ಎಲ್ಲ ಎಲ್ಲ ಅಷ್ಟೇ, ಫುಲ್ಲು ಇದೆ.
ಹಾಂ ಹಾಂ
ಹಾಂ,
ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ಹ್ಞೂ ಕೆಂಪಯ್ಯ.
ಏನು ಇದು ರೋಡಕ್ಕೆ ರೋಡು
ರೋಡು ಅಂದರೆ ಪಂಚಾಯತಿಯವ್ರೇನು ವ್ಯವಸ್ಥೆ ಮಾಡಿಕೊಟ್ಟಿರಲಿಲ್ಲ, ಇವಾಗ ಮಾಡ್ತಾ
ಮಾಡಲ್ಲ.
ಎಷ್ಟು ವರ್ಷ ಆಯ್ತು ಈ ಥರ?
ಅಯ್ಯೋ, ಹಿಂದ್ಲಿಂದ ಎಂದೂ ಮಾಡೇ ಇಲ್ಲ,
ಅವತ್ತಿಂದ ನಿಂಗೆ ಸಹ
ಹಾಂ ಎಷ್ಟು ವರ್ಷ ಆಯಿತು?
ಮಾಡೇ ಇಲ್ಲ. ಎಷ್ಟೋ ಸಲ ತುಂಬ ಈ ಲೈಫ್ನಲ್ಲೇ ಮಾಡಿಲ್ಲ.
ಹಿಂದ್ಲಿಂದನೂ ರೋಡೇ ಮಾಡಿಲ್ಲ ಇಲ್ಲಿ?
ಇಲ್ಲ, ಮಾಡೇ ಇಲ್ಲ.
ರೋಡೇ ಮಾಡಿಲ್ಲ.
ಯಾವ ಪಂಚಾಯತಿ ಹೋಗಿ ಕೇಳಿರ್ಲಿಲ್ಲ?
ಕೇಳ್ದಲೇ ಇದ್ದೀವಿ, ಮಾಡ್ತೀವಿ ಅಂತಾರೆ.
ಹಾಂ ಹಾಂ ಹಾಂ
ಮೀಟಿಂಗಾಗೆಲ್ಲ ಹೇಳ್ತೀವಿ, ಅದೇ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಈಗೇನೋ ಮಾಡೋಕ್ಕೆ ಶುರು ಮಾಡಿ ಚರಂಡಿ ವ್ಯವಸ್ಥೆ.
ಹ್ಞೂ, ಅದು ಎಲೆಕ್ಷನ್ ಬಂದಿರತ್ತೆ ಈಗ.
ಹಾಂ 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 ಹಾಂ.
ಹಾಂ, ಅಷ್ಟೇ.